ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇದ್ದೀನಿ. ಮತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೆ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ರೊಟ್ಟಿ ಪಲ್ಯ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಬೇಗ ಮುಗಿಸ್ಕೊಂಡು ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಲಡ್ಡು ಇಬ್ಬರು ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ಬಸ್ಸಲ್ಲೆಲ್ಲ ಓಡಾಡಿರೋದು ತುಂಬಾ ಕಡಿಮೆ. ಮುಂಚೆ ಎಲ್ಲ ಹೇಗಿತ್ತೆ ಅಂದರೆ, ನಾನು ಹಾಸ್ಪಿಟಲ್ಗೆ ಹೋಗೋದಾದ್ರೂ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗೋರು, ಮತ್ತು ವಾಪಸ್ ಕರ್ಕೊಂಡು ಬರೋರು. ಇವಾಗ ಸ್ಕೂಲೆಲ್ಲ ಇರೋದ್ರಿಂದ ಮತ್ತು ನಿತ್ಯ ಸ್ಕೂಲಿಗೆ ಕೂಡ ರಜೆ ಇತ್ತು. 4 ಜನ ಬೈಕಲ್ಲಿ ಹೋಗೋದಕ್ಕಾಗೋದಿಲ್ಲ. ಬಸ್ಸಿಗೆ ಹೋದ್ರೂ ಇಡೀ ದಿನ ಆಗುತ್ತೆ. ಹಸುಗಳೆಲ್ಲ ಮತ್ತು ಹಾಗೇ ಮನೆ ಹತ್ರನೇ ಇರ್ತವೆ ಅಂತ ಅಂದ್ಕೊಂಡು ನಾನು ಲಡ್ಡು ಇಬ್ಬರೇ ಹೋಗ್ತಾ ಇದ್ದೀವಿ. ನಾನಿವಾಗ ಹೋಗ್ತಾ ಇರೋದು ಕಡೂರಿಗೆ. ನನಗೆ ಇವು ಹಾಸ್ಪಿಟಲ್ ನೆನಪಿಸ್ಕೊಂಡ್ರೆ ಸಾಕಷ್ಟು ಒಳ್ಳೊಳ್ಳೆ ನೆನಪುಗಳಿದೆ. ಫಸ್ಟು ಹಳೆಬೀಡಿಗೆ ಹೋದ್ವಿ. ನಮ್ಮೂರಿಂದ ಸ್ವಲ್ಪ ದೂರನೇ ಆಗುತ್ತೆ. ಅಲ್ಲಿಂದ ಬಣವರ್ಗೆ ಹೋಗಿ ಮತ್ತು ಅಲ್ಲಿಂದ ಬಸ್ ಚೇಂಜ್ ಮಾಡಬೇಕು. ಇವತ್ತು ನಾವು ಹೋಗಿರೋ ಟೈಮೇ ಸರಿ ಇಲ್ವೇನೋ ಅಂತ ಅನ್ನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ವೆಯ್ಟ್ ಮಾಡಿದ್ದೀವಿ. ಅದೇನು ಬೆಂಗಳೂರಿಗೆ ಹೋದ ಫೀಲ್ ಬರ್ತಾ ಇತ್ತು. ಎಷ್ಟು ವೆಯ್ಟ್ ಮಾಡಿದ್ದೀವಿ ಅಂತ ಅಂದರೆ ತುಂಬ ಕಾಯ್ದಿದ್ದೀವಿ. ಬಸ್ಸು ಸಿಗದೆ ಸಿಕ್ಕಾಪಟ್ಟೆ ರಶ್ ಕೂಡ ಇತ್ತು. ಸೀಟ್ ಕೂಡ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಒಂದು ಹತ್ರ ಏನೋ ಸಿಕ್ತು ಅಷ್ಟೇ. ಬಸ್ ಸ್ಟ್ಯಾಂಡಿಂದ ಇಳಿದು ಮತ್ತೆ ಇವಾಗ ಆಟೋಗೆ ಹೋಗ್ತಾ ಇದ್ದೀವಿ. ಯಾಕೋ ನನಗೆ ಎಲ್ತ್ ಸ್ವಲ್ಪ ಅಪ್ಸೆಟ್ ಆಗಿತ್ತು. ಯಾಕೋ ಭಯ ಭಯ ಥರ ಆಗ್ತಾಯಿತ್ತು. ಏನಾದರೂ ಆಗಲಿ ಒಂದು ಸಲ ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ. ನನ್ನ ಮಗಳು ನಾನು ಬರ್ತೀನಿ ಅಮ್ಮ, ನಾನು ಬರ್ತೀನಿ, ಪ್ಲೀಸ್ ಪ್ಲೀಸ್ ಅಂತ. ಹಾಗಾಗಿ ಲಡ್ಡುನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನನ್ನ ಎರಡೂ ಡೆಲಿವರಿ ಕೂಡ ಇದೇ ಹಾಸ್ಪಿಟಲಲ್ಲಿ ಆಗಿದ್ದು. ತುಂಬ ಅಂದರೆ ತುಂಬಾ ನೆನಪುಗಳಿದೆ. ಡಾಕ್ಟರ್ ಬಗ್ಗೆ ಹೇಳೋದಾದರೆ ಮಾತೇ ಇಲ್ಲ. ಇವು ಹಾಸ್ಪಿಟಲ್ಗೆ ಎಷ್ಟು ಸಲ ಬಂದಿದ್ದೀವಿ ಅಂತಲೇ ಗೊತ್ತಿಲ್ಲ. ನನ್ನ ಎರಡೂ ಸಲ ಪ್ರೆಗ್ನೆನ್ಸಿ ಇದ್ದಾಗ, ನಾನು ಪ್ರೆಗ್ನೆಂಟ್ ಇದ್ದಾಗ ತೋರಿಸಿದ್ದೆ ಇಲ್ಲಿಗೆ. ಡೆಲಿವರಿ ಕೂಡ ಇದೇ ಹಾಸ್ಪಿಟಲಲ್ಲಿ ಆಗಿದ್ದು. ತುಂಬ ಚೆನ್ನಾಗಿ ನೋಡ್ತಾರೆ. ಎಷ್ಟು ನೀಟಾಗಿ ಟ್ರೀಟ್ಮೆಂಟ್ ಕೊಡ್ತಾರೋ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ. ಸ್ವಲ್ಪನೂ ಆಟಿಟ್ಯೂಡ್ ಇಲ್ಲ. ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂದರೆ ಮತ್ತೆ ಮತ್ತೆ ಅಲ್ಲಿಗೆ ಹೋಗಬೇಕು ಅಂತ ಅನಿಸುತ್ತೆ. ಬೇರೆ ಹಾಸ್ಪಿಟಲ್ ದೂರ ಆದ್ರೂ ಕೂಡ ಅವ್ರು ಚೆನ್ನಾಗಿ ನೋಡ್ತಾರೆ, ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿಂದ ಅಲ್ಲಿವರೆಗೂ ಹೋಗಿದ್ದೆ. ಅಲ್ಲಿ ಎಲ್ಲ ತೋರಿಸ್ಕೊಂಡೆ, ಎಲ್ಲ ನಾರ್ಮಲ್ ಇತ್ತು, ಸಮಾಧಾನ ಆಯಿತು. ವಾಪಸ್ ಮನೆಗೆ ಬಂದೆ. ಮತ್ತು ಅವತ್ತು ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಹಾಸ್ಪಿಟಲ್ಗೆ ಹೋಗಿ ವಾಪಸ್ ಮನೆಗೆ ಬರೋದೇ ಒಂದು ದೊಡ್ಡ ಕೆಲಸ ಅನ್ನೋ ಥರ ಆಯಿತು. ಸಂಜೆ 5:30ಗೆ ಮನೆಗೆ ಬಂದೆ. ಬಸ್ಸು ಅಷ್ಟು ಸಿಗಲಿಲ್ಲ ಬೇಗ ಬೇಗ. ಬಸ್ಸಲ್ಲಿ ಬೈಕಲ್ಲಿ ಹೋಗಿದ್ರೆ ನಾವು ಯಾವಾಗ ಬೇಕು ಆವಾಗ ಹೋಗಿ ಬರಬಹುದಿತ್ತು. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಇವತ್ತು ಗಿಣ್ಣು ಮಾಡಿ ಒಂದು 4 ದಿನ ಮಾಡ್ಕೊಂಡು ತಿಂತೀವಿ ಅಷ್ಟೇ. ಹಾಗಾಗಿ ಗಿಣ್ಣು ಮಾಡ್ತಾಯಿದ್ದೆ. ಮತ್ತು ಟೊಮೊಟೊ ಬಾತ್ ಮಾಡ್ತಾಯಿದ್ದೆ. ಯಾಕೋ ಗೊತ್ತಿಲ್ಲ, ಟೊಮೊಟೊ ಬಾತ್ ಸಿಕ್ಕಾಪಟ್ಟೆ ತಿನ್ನಬೇಕಂತ ಅನ್ನಿಸ್ತಾಯಿತ್ತು. ಬಟಾಣಿ ಕಾಳು ಯಾವುದನ್ನು ಕೂಡ ನೆನೆಸಿರಲಿಲ್ಲ. ಅಂದರೆ ಟೊಮೊಟೊ ಬಾತ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಬೆಳಗ್ಗೆ ಯಾಕೋ ಹಂಗೆ ಅನ್ನಿಸ್ತಾ ಇತ್ತು ಅಂತ ಹಾಗೇನೆ ಕಡಲೆ ಬೀಜ ಮತ್ತು ಕಡಲೆಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು.
ನನ್ನ ಫೇವ್ರೇಟ್ ತಿಂಡಿಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ನನಗೆ ಈ ಥರ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಟೊಮೊಟೊ ಎಲ್ಲ ರುಬ್ಬಿ ಮಾಡ್ತಾರಲ್ಲ, ಅದು ಕೂಡ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ, ಮಸಾಲೆಯನ್ನು ರುಬ್ಬೋದಕ್ಕಾಗೋದಿಲ್ಲ ಅಂದಾಗ ಈ ರೀತಿ ಕೂಡ ಮಾಡ್ಬೋದು, ಕ್ವಿಕ್ಕಾಗಿ ಆಗುತ್ತೆ. ಈ ಕಡೆ ತಿಂಡಿ ಕೂಡ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋದಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ನನ್ನ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಎಣ್ಣೆ ಎಲ್ಲ ಬಿಸಿ ಮಾಡಿಟ್ಕೊಂಡಿದ್ದೆ. ಇವಾಗ ನನ್ನ ಹೇರ್ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು. ಹಾಗಾಗಿ ಹಿಂದಿನ ವ್ಲಾಗಲ್ಲೂ ಕೂಡ ತೋರಿಸಿದ್ದೆ ಯಾವ ರೀತಿಯಾಗಿ ಎಣ್ಣೆನ ಕಾಯಿಸ್ಕೊಳ್ತೀನಿ ಅಂತ. ಅದು ಎಣ್ಣೆ ಜಾಸ್ತಿ ಕಾಯಿಸ್ಕೊಂಡಾಗ ಇನ್ನೊಂದು ಸಲ ಪೂರ್ತಿ ಡೀಟೇಲಾಗಿ ತೋರಿಸ್ತೀನಿ. ನೋಡಿ ಈಗ ಎಣ್ಣೆ ಈ ಥರ ಇದೆ. ಕಲರ್ ನೋಡಿದ್ರೇ ಫುಲ್ ಗ್ರೀನ್ ಕಲರ್ ಕಾಣಿಸುತ್ತೆ. ಘಮ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಎಣ್ಣೆ ಯಾವ ರೀತಿಯಾಗಿದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ. ನನಗೆ ಇದು ಈ ಥರ ಎಣ್ಣೆ ರೆಡಿ ಮಾಡಿ ಹಚ್ಕೊಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಕರಿಬೇವಿನ ಸೊಪ್ಪೆಲ್ಲ ಹಾಕಿರೋದ್ರಿಂದ ಘಮ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೀಟಾಗೆಲ್ಲ ಹಚ್ಕೊಂಡು ಬಿಸಿ ಇದ್ದಾಗಲೇ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ತೀನಿ. ಎಣ್ಣೆ ಜಾಸ್ತಿ ಕಾಯಿಸಿ ಇಟ್ಕೊಂಡಾಗ ನಾವು ಯಾವಾಗ ಹಚ್ಕೊಳ್ತೀವಿ ಆವಾಗ ಸ್ವಲ್ಪ ಎಣ್ಣೆ ತೊಗೊಂಡು ಅದನ್ನು ಬಿಸಿ ಮಾಡಿ ಕೂಡ ಹಚ್ಕೊಳ್ಬೋದು, ಅಥವಾ ಹಾಗೆ ಬೇಕಾದ್ರೂ ಹಚ್ಕೊಳ್ಬಹುದು. ನನಗೆ ಬಿಸಿ ಎಣ್ಣೆ ಹಚ್ಕೊಂಡ್ರೆ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಚ್ಕೊಳ್ತೀನಿ. ಕರಿಬೇವು ಮತ್ತು ದಾಸವಾಳದ ಎಲೆ, ದಾಸವಾಳದ ಹೂವು ಮತ್ತು ಎಲೆ ಇಷ್ಟನ್ನು ಬಳಸೋದ್ರಿಂದ ಕೂದಲಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಬೇಗ ಸಣ್ಣ ವಯಸ್ಸಿಗೆಲ್ಲ ಬಿಳಿ ಕೂದಲು ಬರುತ್ತಲ್ಲ, ಆ ಥರ ಆಗೋದಿಲ್ಲ, ನ್ಯಾಚುರಲ್ ಆಗಿ ಕಪ್ಪಾಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಹೇರ್ ಕೇರ್ ಮುಗಿಸ್ಕೊಂಡೆ, ಅಷ್ಟರಲ್ಲಿ ತಿಂಡಿ ಕೂಡ ರೆಡಿ ಆಗಿತ್ತು. ಇವಾಗ ತಿಂಡಿ ತಿನ್ನುವಂತಹ ಸಮಯ. ಎಷ್ಟು ಕೆಲಸ ಇದೆ ಅಂತ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಅದು ಏನೇನೋ ಕೆಲಸ ಮಾಡ್ಕೊಂಡು ಕೂತ್ಕೊಂಡು ಮನೆ ಕ್ಲೀನಿಂಗ್ ಮಾಡಿಲ್ಲ. ಅಂದರೆ ದೀಪಾವಳಿ ಹಬ್ಬ ಬಂತಲ್ಲ, ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ಹೋಗಿ ಮಂಕ. ಇವರಿಬ್ರು ಎಷ್ಟು ಫ್ರೆಂಡ್ಸ್ ಆಗಿದ್ದಾರೆ ಅಂದರೆ ಆ ಕರಿನ ಮೇಲೆ ಹೋಗಿ ಮಲಗಿರ್ತಾನೆ. ಹಾಯ್ ಪಾಪ, ಹಾಯ್ ಪಾಪ, ಹಾಯ್ ಪಾಪ, ಅಮ್ಮ ಎಲ್ಲಿ? ಬೈಯಲ್ಲ ಬಾ ಸೋನು, ಬಾ, ಬೈಯಲ್ಲ ಬಾ, ಬೈಯಲ್ಲ ಬಾ, ಹೋಗಿ ಮಂಕ. ಆ ನಾಯಿ ಕರಿನ ಮೇಲೆ ಹೋಗಿ ಇವನು ಮಲ್ಕೊಂಡಿರ್ತಾನೆ. ಓಯ್ ಸೋನು, ಸೋನು, ಸೋನು ಇಲ್ಲಿ ಬೈಯಲ್ಲ ಹೋಗು. ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ ಬಂದೆ. ಸೊ ನಾನು ಬಂದಿದ್ದ ತಕ್ಷಣ ಸೌಂಡ್ ಆಯಿತು. ಸೌಂಡ್ ಆದ ತಕ್ಷಣ ಎದ್ದು ಬಂದು ಇಲ್ಲಿ ಬಂದು ಮಲ್ಕೊಂಡ.
ಫಸ್ಟ್ ಈಗ ನಾನಿಲ್ಲಿ ಸಾಂಬಾರು ಅಡುಗೆ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಸಾಂಬಾರು ಮಾಡಿ, ರೈಸ್ ಮಾಡಿ, ಮುದ್ದೆ ಮಾಡಿ, ಕಾಳು ಒಗ್ಗರಣೆ ಮಾಡ್ತಾ ಇದ್ದೀನಿ.
ವಿಡಿಯೋ.
ಮಾಡ್ತಾ ಅಡುಗೆ ಮಾಡೋದು ತುಂಬ ಕಷ್ಟ. ಈ ಥರ ಎಡವಟ್ಟುಗಳು ಆಗ್ತಾನೆ ಇರುತ್ತೆ. ಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ ತೋರಿಸೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡೋದಕ್ಕೆ ಹೋದರೆ ಕಾಳೆಲ್ಲ ಚೆಲ್ಲೋಯ್ತು. ಹುರುಳಿಕಾಳು ಬಸ್ಸಾರು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಾನು ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಡೀಟೇಲಾಗಿ ಏನು ಹೇಳಿಲ್ಲ. ಈ ಸಾಂಬಾರು ಮಾಡಿದರೆ ಹೇಗೆ ಅಂತಂದರೆ 2 ದಿನದವರೆಗೂ ಸಾಂಬಾರು ಮಾಡಬೇಕು ಅನ್ನೋ ಥರ ಇರೋದಿಲ್ಲ. ಕುದಿಸಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇವತ್ತಿನಕ್ಕಿಂತ ನಾಳೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಕಾಳು ಪಲ್ಯ ಕೂಡ ಆಗುತ್ತೆ, ಕಾಳು ಒಗ್ಗರಣೆ ಪಲ್ಯ ಕೂಡ ಆಗುತ್ತೆ. ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಸಾಂಬಾರು ಕಾಳು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದ್ರ ಮೇಲ್ಗಡೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾಯಿದ್ರಂತೂ ಊಟ ಸೂಪರಾಗಿರುತ್ತೆ. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹುರುಳಿಕಾಳನ್ನು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಡುಗೆಯಲ್ಲಿ ಅವಾಗವಾಗ ಬಳಸೋದ್ರಿಂದ.
ನಾನು ತರಕಾರಿ ಸಾಂಬಾರು ಮಾಡಿದರೆ ಮೊಳಕೆ ಕಾಳು ಕಟ್ಟಿ ಹುರುಳಿಕಾಳನ್ನು ಹಾಕ್ತೀನಿ, ಅಥವಾ ಒಣಹುರುಳಿಕಾಳು ಇದೇ ಥರ ಸಾಂಬಾರು ಮಾಡ್ತೀನಿ. ಹಾಗೆ ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು, ಈ ಕಡೆ ಕಾಳು ಪಲ್ಯ ಕೂಡ ರೆಡಿ ಆಯಿತು. ಕಾಯಿ ತುರಿ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಯಿತು. ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಈ ಕಾಳು. ಯಾವುದೇ ಬಸ್ಸಾರು ಕಾಳು ಮಾಡಿದ್ರೂ ಅವಳಿಗೆ ಇಷ್ಟ ಆಗುತ್ತೆ. ಅಥವಾ ಈ ಥರ ಕಾಳು ಒಗ್ಗರಣೆನಾದ್ರೂ ಮಾಡ್ಬೋದು, ಖಾರ ಇರೋದು, ಅಥವಾ ಸಿಹಿ ಕಾಳು ಬೇಕಾದ್ರೂ ಮಾಡ್ಬೋದು. ಇದೇ ಚೆನ್ನಾಗಿ ಕಾಳು ಬೇಯಿಸ್ಕೊಂಡು ಬೆಲ್ಲ, ಕಾಯಿ ತುರಿ, ಏಲಕ್ಕಿ ಹಾಕೊಂಡು ಕುದಿಸಿದ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಎಲ್ಲ ಮಾಡಿ ಊಟ ಮುಗಿಸ್ಕೊಂಡು ಇವಾಗ ತೋಟಕ್ಕೆ ಬಂದಿದ್ದು ಔಷಧಿ ಹೊಡೆಯೋಣ ಅಂತ ಶುಂಠಿಗೆ. ನಾವು ಅಂದ್ಕೊಂಡಿದ್ವಿ ಶುಂಠಿ ಬಂದಿದೆ ಇನ್ನೇನು ಹೊಡೆಯೋದು ಬೇಡ ಅಂತ ಅಂದ್ಕೊಂಡಿದ್ದು, ಸ್ಟಾಪ್ ಮಾಡಿದ್ದು ಹೊಡೆಯೋದು ಬೇಡ ಅಂತ. ಹಾಗಾಗಿ ಸುಮ್ಮನೆ ಇದ್ವಿ. ಈಗ ಸ್ವಲ್ಪ ರೋಗ ಕಾಣಿಸ್ತಾ ಇದೆ, ಮಳೆ ಜಾಸ್ತಿ ಆಗಿದೆ, ಹಾಗಾಗಿ ನಿಲ್ಲಿಸೋದು ಬೇಡ, ಇನ್ನೂ ಒಂದು 2-3 ಸ್ಪ್ರೇ ಕೊಡೋಣ ಅಂತ ಅಂದ್ಕೊಂಡು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಈ ಥರ ಮಿಷಿನಲ್ಲಿ ಹೊಡೆಯೋದ್ರಿಂದ ಸುಸ್ತು ಕಡಿಮೆ ಆಗುತ್ತೆ, ಡ್ರಮ್ ಹೊತ್ಕೊಳ್ಳೋ ಥರ ಇರೋದಿಲ್ಲ, ಔಷಧಿ ಕ್ಯಾನನ್ನು ಹೊತ್ಕೊಳ್ಳೋ ಥರ ಇರೋದಿಲ್ಲ. ಹಾಗೆ ಬೇಗ ಕೂಡ ಆಗುತ್ತೆ. ಅದು ತುಂಬ ಲೇಟ್ ಆಗುತ್ತೆ, ಇದರಲ್ಲಿ ತುಂಬ ಬೇಗನೆ ಆಗಿಬಿಡುತ್ತೆ. ಔಷಧಿ ಎಲ್ಲ ಹೊಡೆದು ಬಂದಾದಮೇಲೆ ಮಳೆ ಬಂತು, ವೇಸ್ಟ್ ಆಯಿತು. ಮತ್ತೆ ಹೊಡೆಯೋದು ಬೇಡ, ನಾಳೆ ಹೊಡೆದ್ರಾಗುತ್ತೆ ಅಂತ ಅಂದ್ಕೊಂಡು ಇವಾಗ ಕಿಚನ್ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ.
ಬೆಳಗ್ಗೆ 10ರಿಂದ ಸಂಜೆ 6ವರೆಗೂ ಕರೆಂಟ್ ಇಲ್ಲದ ಕಾರಣ ನಾನು ಯಾವುದೇ ರೀತಿ ಇವತ್ತು ವೀಡಿಯೋ ಮಾಡೋದಕ್ಕಾಗೋದಿಲ್ಲ. ಏನಾದರೂ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡೋಗಲೇ ಈ ಥರ ಆಗುತ್ತೆ. ಹಣ್ಣಾಗಿರೋದೆಲ್ಲ ಆಗಾಗೆ ಇಟ್ಟಿದ್ದೆ, ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಯಾವುದೂ ನೀಟಾಗಿ ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಕಿಚನ್ ಕ್ಲೀನ್ ಮಾಡ್ತೀನಿ, ಮಾಡಿದ ಮೇಲೆ ಒಂದು ಸಲ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ನೋಡ್ಬೋದು ಡಸ್ಟ್ ಎಷ್ಟಾಗಿದೆ ಅಂತ. ಇದನ್ನೆಲ್ಲದನ್ನು ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಒಂದೇ ಸೈಡಲ್ಲ, ಎರಡೂ ಸೈಡ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲದನ್ನು ಕ್ಲೀನ್ ಮಾಡೋಕ್ಕೆ ತುಂಬ ಟೈಮ್ ಬೇಕು, ಇವತ್ತು ಇಡೀ ದಿನ ಇದರಲ್ಲೇ ಹೋಗುತ್ತೆ ಅಂತ ಅಂದ್ಕೊಳ್ತೀನಿ. ಕರೆಂಟ್ ಇಲ್ಲದ ಕಾರಣ ಯಾವುದನ್ನು ವಿಡಿಯೋ ಮಾಡಲ್ಲ, ಕ್ಲೀನ್ ಆದಮೇಲೆ ತೋರಿಸ್ತೀನಿ ಸಂಜೆ ಕರೆಂಟ್ ಬಂದಮೇಲೆ ಹೇಗೆ ಕಾಣಿಸುತ್ತೆ ಅಂತ.
ನಾನು ವಿಡಿಯೋದಲ್ಲಿ ಹೇಳಿದೆ ನಾನು ವಿಡಿಯೋ ಮಾಡೋದಿಲ್ಲ, ಬೆಳಕಿಲ್ಲ ಅಂತ. ಮಾಮೂಲಿ ಸೂರ್ಯನ ಬೆಳಕು ಎಷ್ಟಿದೆ ಅಷ್ಟರಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ, ಯಾವ ರೀತಿಯಾಗಿ ಕ್ಲೀನ್ ಮಾಡಿದೆ ಅಂತ. ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ತಪ್ಪಲೆಗಳು, ಅದೆಲ್ಲದನ್ನು ಕೂಡ ವಾಶ್ ಮಾಡಿ ಡ್ರೈ ಆದಮೇಲೆ ಅದನ್ನೆಲ್ಲ ಒರೆಸಿ ಜೋಡಿಸ್ಕೊಂಡಿದ್ದೀನಿ. ಬೆಳಗ್ಗೆನೇ ವಾಶ್ ಮಾಡಿಟ್ಟಿದ್ದೆ, ಒಂದು ಹಾಫ್ ಆನ್ ಅವರ್ಗೆಲ್ಲ ಡ್ರೈ ಆಗಿರುತ್ತೆ. ನಂತರ ಕ್ಲೀನ್ ಮಾಡಿಕೊಂಡೆ. ಇವಾಗ ಬಾಕ್ಸ್ಗಳು ಅಷ್ಟೇ, ನಾನು ಕ್ಲೀನ್ ಮಾಡುವಾಗಲೇ ಎಲ್ಲದನ್ನು ಸುರಿದು ಬೆಳಗ್ತೀನಿ ಅಂತಲ್ಲ, ಅದು 15 ದಿನಕ್ಕೇ ಖಾಲಿ ಆಗಲಿ ಅಥವಾ 20 ದಿನ, ತಿಂಗಳು ಯಾವಾಗ ಬೇಕಾದ್ರೂ ಖಾಲಿ ಆಗಲಿ, ಇನ್ನೊಂದು ಸಲ ಅದಕ್ಕೆ ದಿನಸಿ ಫಿಲ್ ಮಾಡ್ಕೊಳುವಾಗ ಅದನ್ನು ಬೆಳಗ್ಗೆ ಡ್ರೈ ಮಾಡಿನೇ ಅದನ್ನು ಕ್ಲೀನ್ ಮಾಡ್ಕೊಂಡೇ ತುಂಬ್ಕೊಳ್ಳೋದು. ಆ ರೀತಿ ಮಾಡೋದ್ರಿಂದ ಡೀಪ್ ಕ್ಲೀನ್ ಮಾಡುವಾಗ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಆವಾಗಲೇ ಎಲ್ಲದನ್ನು ಕೆಳಗೆ ಸುರಿದು ಬೆಳಗಬೇಕು ಅನ್ನೋ ಥರ ಏನಿರೋದಿಲ್ಲ. ಈ ರೀತಿ ಫಾಲೋ ಮಾಡಿ, ತುಂಬ ಜನ ಇದೇ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರು ಟ್ರೈ ಮಾಡಿಲ್ಲ ಟ್ರೈ ಮಾಡಿ. ಡೀಪ್ ಕ್ಲೀನ್ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ಯಾವಾಗಲೂ ಕೂಡ ಕ್ಲೀನಾಗಿರೋದಕ್ಕೆ ಸಹಾಯ ಆಗುತ್ತೆ. ನೀರಿಗೆ ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡಿದ್ದೀನಿ. ಯಾವುದೇ ಅದು ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ, ಬರೀ ಮೇಲ್ಗಡೆ ಯಾವ್ದು ಸ್ವಲ್ಪ ಡಸ್ಟ್ ಇದೆ ಅಂತ ಅನ್ನಿಸ್ತು ಅದನ್ನೊಂದು ಸಲ ಬಟ್ಟೆಯಲ್ಲಿ ಒರೆಸ್ಕೊಂಡು ಇನ್ನೊಂದು ಬಟ್ಟೆ ಡ್ರೈ ಇರುವಂತಹ ಬಟ್ಟೆಯಲ್ಲಿ ಇನ್ನೊಂದು ಸಲ ಒರೆಸ್ಕೊಳ್ತೀನಿ. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ.
ಇದನ್ನು ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದೇನು ಧೂಳಾಗಿರೋದಿಲ್ಲ. ಅಂದರೆ ಜಾಸ್ತಿ ದಿನ ಗ್ಯಾಪ್ ಆದರೆ ಮಾತ್ರ ಆ ಥರ ಆಗುತ್ತೆ. ಹಬ್ಬ ಅಲ್ವಾ, ಹಾಗಾಗಿ ಕ್ಲೀನ್ ಮಾಡಲೇಬೇಕು. ನನ್ನ ಕೈಲಿ ಎಷ್ಟಾಗುತ್ತೆ ನನ್ನ ಪ್ರಯತ್ನ ಮೀರಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಹೇಳಿದೆ, ಬೆಳಗ್ಗೆ ಔಷಧಿ ಹೊಡೆದು ಬಂದು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಔಷಧಿ ಹೊಡೆದ್ವಿ. ಎಷ್ಟು ಟೈಮ್ ಕೊಟ್ಟಿರ್ತೀವಿ, ಅದಕ್ಕೆ ಔಷಧಿ ಎಷ್ಟು ದುಡ್ಡು ಕೊಟ್ಟಿರ್ತೀವಿ, ಹಾಗೆ ಎಷ್ಟು ಕಷ್ಟಪಟ್ಟು ಹೊಡೆದಿರ್ತೀವಿ. ಆ ಶುಂಠಿ ಒಳಗೆ ನಡೆಯೋದೇ ಕಷ್ಟ ಆಗಿರುತ್ತೆ, ಅಷ್ಟು ಹೈಟ್ ಇರುತ್ತೆ, ಓಡಾಡೋದಕ್ಕೇ ಕಷ್ಟ ಆಗ್ತಾ ಇರುತ್ತೆ. ಅದರೊಳಗೆಲ್ಲ ಕಷ್ಟಪಟ್ಟು ಹೊಡೆದಿರ್ತೀವಿ. ನಾವಿನ್ನೂ ಬಂದು ಆಚೆಗೇನೆ ಬಂದಿರಲಿಲ್ಲ, ಮಳೆ ಬಂತು. ಅದು ಸುಮಾರಕ್ಕೇನು ಬರಲಿಲ್ಲ, ಜೋರಾಗಿ ಬಂತು. ಔಷಧಿ ಎಲ್ಲ ವೇಸ್ಟ್ ಆಯಿತು. ಅಲ್ಲಿ ತನಕ ಹೊಡೆದಿದ್ದು ಶ್ರಮ ಆಗಿರ್ಬೋದು ಅಥವಾ ಅದಕ್ಕೆ ಕೊಟ್ಟಿರುವಂತಹ ದುಡ್ಡಾಗಿರ್ಬೋದು, ಎಲ್ಲದೂ ಕೂಡ ವೇಸ್ಟು. ದುಡ್ಡೋಯ್ತು ಅನ್ನೋದಕ್ಕಿಂತನೂ ಅವತ್ತು ಕೆಲಸ ಮಾಡಿದಿದ್ರೆ ಇನ್ನೂ ಒಂಚೂರು ಚೆನ್ನಾಗಿರೋದು. ರೋಗ ಸ್ಪ್ರೆಡ್ ಆಗ್ತಾಯಿದೆ, ಹಾಗಾಗಿ ಅದು ಮಳೆ ಅವತ್ತು ಒಂದೆರಡು ಗಂಟೆ ಬಂದಿರಲಿಲ್ಲ ಅಂದ್ರೂ ಎಷ್ಟು ಚೆನ್ನಾಗಿರೋದು. ಏನು ಮಾಡೋದಕ್ಕಾಗೋದಿಲ್ಲ. ಈ ಥರ ತುಂಬ ಸಲ ಆಗಿದೆ. ನಾನು ಈ ಸಲ ಎಷ್ಟು ಸಲ ನೋಡಿದ್ದೀನಿ ಅಂತ ಅಂದರೆ, ಶುಂಠಿಗೆ ಔಷಧಿ ಹೊಡೆಯುವಾಗ, ದಾಳಿಂಬೆಗೆ ಹೊಡೆಯುವಾಗ ನಾವು ಔಷಧಿ ಹೊಡೆದು ಅರ್ಧ ಗಂಟೆ ಕಾಲು ಗಂಟೆನೂ ಬಿಡ್ತಾ ಇರಲಿಲ್ಲ, ಆ ಥರ ಮಳೆ ಬರುತ್ತೆ. ನಾವು ಯಾವತ್ತು ಔಷಧಿ ಹೊಡೆದಿರೋದಿಲ್ಲ ಅವತ್ತು ಬೇಕಾದರೆ ಮಳೆನೇ ಇರೋದಿಲ್ಲ. ಅವತ್ತು ಅಂದ್ಕೊಳ್ತಾ ಇರ್ತೀವಿ, ಇವತ್ತು ಹೊಡೆದ್ರೆ ಚೆನ್ನಾಗಿರುತ್ತಲ್ವ ಅಂತ. ಹಾಗೆ ನಾವು ಫೋನಲ್ಲೆಲ್ಲ ಚೆಕ್ ಮಾಡೇ ಹೊಡೆದಿರ್ತೀವಿ, ಯಾವಾಗ ಬರುತ್ತೆ ಯಾವಾಗ ಬರಲ್ಲ ಅಂತ. ಆದರೂ ಕೂಡ ಕೆಲವೊಂದು ಸಲ ಅಲ್ಲಿ ಮಳೆ ಬರಲ್ಲ ಅಂತಿದ್ರೂ ಕೂಡ ಮಳೆ ಬಂದಿರುತ್ತೆ, ಮಳೆ ಬರುತ್ತೆ ಅಂತ ಇದ್ರೂ ಕೂಡ ಮಳೆ ಬರ್ದಂಗಿರುತ್ತೆ. ಈ ಥರ ತುಂಬ ಸಲ ಆಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಮತ್ತು ಇನ್ನೊಂದು ಸಲ ಹೊಡಿಬೇಕಷ್ಟೇ. ಹಂಗೆ ಅಂದ್ಕೊಂಡು ಅರ್ಧ ಹೊಡೆದು ಬಂದು ಇವಾಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಹಲೋ ಮ್ಯಾಮ್, ಮಿಡಲ್ ಕ್ಲಾಸ್ ಪೀಪಲ್ಗೆ ವಿಲೇಜ್ ಲೈಫ್ ಸರಿನಾ ಅಥವಾ ಸಿಟಿ ಲೈಫ್ ಸರಿನಾ, ನಿಮ್ಮ ಅನಿಸಿಕೆ ತಿಳಿಸಿ ಅಂತ. ನನ್ನ ಪ್ರಕಾರ ಹೇಳೋದಾದರೆ, ಅಂದರೆ ಎಲ್ಲರೂ ನನ್ನ ಥರನೇ ಥಿಂಕ್ ಮಾಡಬೇಕಂತೇನಿಲ್ಲ. ನಾನು ಹಳ್ಳೀಲಿರೋದ್ರಿಂದ ನನಗೆ ನನ್ನ ಇರೋ ಲೈಫೇ ಬೆಸ್ಟ್ ಅಂತ ಅನಿಸುತ್ತೆ. ಅಂದರೆ ಎಲ್ಲರೂ ನನ್ನ ಥರನೇ ಥಿಂಕ್ ಮಾಡ್ತಾರೆ ಅಂತೇನಿಲ್ಲ, ಕೆಲವೊಬ್ರಿಗೆ ಒಂದೊಂದು ಥರ ಇಷ್ಟ. ಹಳ್ಳೀಲಿದ್ದವರಿಗೆ ಸಿಟಿಗೆ ಹೋಗಬೇಕು ಅಂತ ಇರುತ್ತೆ ಆಸೆ, ಅಲ್ಲಿಗೆ ಹೋಗಿ ಸೆಟಲ್ ಆಗಬೇಕು ಅಂತ. ಅದೇ ಸಿಟಿಲಿರೋರನ್ನ ತುಂಬ ಜನ ಕೇಳಿ, ನಾನು ಯಾವಾಗ ರಿಟೈರ್ಡ್ ಆಗಿ ಹಳ್ಳಿಗೆ ಬಂದು ಅಲ್ಲಿ ಸೆಟಲ್ ಆಗ್ತೀನೋ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಹಳ್ಳಿನೇ ಬೆಸ್ಟ್ ಅಂತಾರೆ, ಇನ್ನು ಕೆಲವರು ಸಿಟಿನೇ ಬೆಸ್ಟ್ ಅಂತಾರೆ. ನನ್ನ ಅನಿಸಿಕೆ ಕೇಳಿರೋದ್ರಿಂದ ನನಗೆ ನನ್ನ ಲೈಫ್ ಅಂದರೆ ಹಳ್ಳಿ ಲೈಫೇ ಬೆಸ್ಟ್ ಅಂತ ನನಗನ್ಸುತ್ತೆ. ಇಲ್ಲಿ ನಾವೇ ಕೆಲಸದವ್ರು ಕೂಡ ಆಗಿರ್ತೀವಿ, ನಾವೇ ಓನರ್ಸ್ ಕೂಡ ಆಗಿರ್ತೀವಿ. ನಮ್ಮನ್ನು ಯಾರೂ ಇಷ್ಟೇ ಕೆಲಸ ಮಾಡಬೇಕು, ಹೀಗೆ ಕೆಲಸ ಮಾಡಬೇಕು ಅಂತ ಯಾರೂ ಹೇಳೋದಿಲ್ಲ. ನಮ್ಮ ಕೈಲಾದರೆ OT ಥರ ಡಬಲ್ ಡ್ಯೂಟಿ ಮಾಡ್ತೀವಿ, ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತಾನೆ ಇರ್ತೀವಿ. ಇಲ್ಲ ಇವತ್ತು ಆಗೋದಿಲ್ಲ, ನಾನು ಮಾಡೋಲ್ಲ ಅಂತಂದರೆ ನಮ್ಮನ್ನು ಯಾರೂ ಕೇಳೋರು ಇರೋದಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಫ್ರೀಯಾಗೇ ಇರ್ತೀವಿ. ಆದರೆ ಬೇರೆ ಹತ್ರ ಕೆಲ್ಸಕ್ಕೆ ಹೋದಾಗ ಆ ಥರ ಆಗೋದಿಲ್ಲ, ಅವ್ರು ಹೇಳಿದ ಕೆಲಸ ಮಾಡಬೇಕು. ಇಲ್ಲಿ ಸ್ವಲ್ಪ ಕಷ್ಟ ಇದೆ, ಕೆಲಸ ಇಲ್ಲ ಅಂತ ನಾನು ಖಂಡಿತ ಹೇಳೋದಿಲ್ಲ. ಅಲ್ಲೇ ಲೈಫ್ಗಿಂತ ಇಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಆದರೆ ಇಲ್ಲಿಗೆ ಹೊಂದ್ಕೊಂಡು ಅಡ್ಜಸ್ಟ್ ಆಗಿ ಹೋಗ್ತೀವಿ ಅಂತ ಅಂದರೆ ಖಂಡಿತವಾಗಿಯೂ ಚೆನ್ನಾಗಿದೆ. ಹೊಂದ್ಕೊಳ್ಳೋದಿಲ್ಲ, ಕೆಲಸ ಆಗೋದಿಲ್ಲ ಅಂತಂದರೆ ಇಲ್ಲಿ ಖಂಡಿತವಾಗಿಯೂ ಕೆಲಸ ಮಾಡ್ಕೊಂಡಿರೋದಕ್ಕಾಗೋದಿಲ್ಲ. ಹಸು ಸಾಕ್ತೀನಿ, ಜಮೀನು ಕೆಲಸ ನೋಡ್ಕೊಳ್ತೀವಿ ಅಂದರೆ ಅದು ಸಾಧಾರಣ ಮಾತೇ ಅಲ್ಲ. ನನಗೆ ಇವಾಗ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ, ಯಾವುದೂ ಈಸಿ ಅಲ್ಲ.
ಇಲ್ಲ ನನ್ನ ಕೈಲಿ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಇಷ್ಟಪಟ್ಟು ಮಾಡ್ತೀನಿ, ನನ್ನ ಕೈಲಾಗುತ್ತೆ ಅಂತಂದರೆ ಬೆಸ್ಟ್ ಅದು. ಖಂಡಿತವಾಗಿಯೂ ಮಾಡಬಹುದು. ಮನೇಲಿ ಹಸು ಇರುತ್ತೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಪ್ರತಿಯೊಂದು ಸಿಗುತ್ತೆ. ಮೊಸರಾಗಿರ್ಬೋದು ಎಲ್ಲದನ್ನು ಇವಾಗ ಸಿಟಿಲಿದ್ದರೆ ದುಡ್ಡು ಕೊಟ್ಟೇ ತೊಗೊಂಡು ಬರಬೇಕು. ಸೊಪ್ಪು, ತರಕಾರಿ ಮನೆ ಹತ್ರ ಜಾಗ ಇರುತ್ತೆ, ಅವ್ರ ಕೈಲಿ ಎಲ್ಲದನ್ನು ಬೆಳೆಯೋದಕ್ಕಾಗಿಲ್ಲ ಅಂದ್ರೂ ಎಷ್ಟಾಗುತ್ತೋ ಅಷ್ಟು ಬೆಳೀತಾರೆ. ಹಾಗೆ ಅವ್ರ ಜಮೀನಲ್ಲಿ ಸ್ವಲ್ಪ ತರಕಾರಿ ಹಾಕ್ಕೊಳ್ತಾ ಇರ್ತಾರೆ. ಫ್ರೆಶ್ ಆಗಂತೂ ತರಕಾರಿ ಸಿಗ್ತಾನೇ ಇರುತ್ತೆ. ಹಾಗೆ ಇಲ್ಲಿ ಲೈಫು ತುಂಬ ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ಯಾರಿಗೆ ಹಳ್ಳಿ ಲೈಫ್ ಇಷ್ಟ, ಯಾರಿಗೆ ಸಿಟಿ ಲೈಫ್ ಇಷ್ಟ, ಈ ವ್ಲಾಗ್ ಯಾರು ನೋಡ್ತಾ ಇದ್ದೀರಾ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ಯಾರು ಯಾವ ಲೈಫಲ್ಲಿ ಇದ್ದೀರಾ, ಹಾಗೆ ಯಾವ ಲೈಫ್ ಇಷ್ಟ ಎರಡನ್ನೂ ಕೂಡ ತಿಳಿಸಿ. ಆವಾಗ ನನಗೊಂದು ಗೊತ್ತಾಗುತ್ತೆ ಯಾರಿಗೆ ಯಾವ ಲೈಫ್ ಇಷ್ಟ ಆಗುತ್ತೆ ಅಂತ. ಇವತ್ತು ನನ್ನ ಕಿಚನ್ ಕ್ಲೀನಿಂಗ್ ಈ ರೀತಿಯಾಗಿತ್ತು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.